ಆ ನಿಟ್ಟಿನಲ್ಲಿ ಈ ಸರ್ಕಾರಕ್ಕೆ ನಾನು ಮನವಿ ಮಾಡೋದು ಏನು, ಕಳೆದ ಹದಿನೈದು ತಿಂಗಳು ಸಮಯ ವ್ಯರ್ಥ ಆಗಿದೆ, ಕಾಲ ಹೋಗಿದ್ದು ಮತ್ತೆ ವಾಪಸ್ ಸಿಗಲ್ಲ ನಮಗೆ. ಅದನ್ನು ಬಳಕೆ ಮಾಡ್ಕೊಳ್ಳೋದಕ್ಕೆ ರಾಜಕಾರಣ ಒಂದು ಭಾಗ. ಏಕೆಂದರೆ ನಾನು ಎರಡು ಬಾರಿ ಆಕಸ್ಮಿಕವಾಗಿ ಮುಖ್ಯಮಂತ್ರಿ ಇದ್ದಾಗ ಮೊದಲನೇ ಬಾರಿ ಯು ಪಿ ಎ ಸರ್ಕಾರ ಇತ್ತು ದೆಹಲಿನಲ್ಲಿ, ಎರಡನೇ ಬಾರಿ ಬಿ ಜೆ ಪಿ ಸರ್ಕಾರ ಇತ್ತು. ನಾನು ಎಂದೂ ಸಹ ಕೇಂದ್ರ ಸರ್ಕಾರದ ಜೊತೆ ಸಂಘರ್ಷಕ್ಕೆ ಹೋಗಲಿಲ್ಲ. ನಾನು ನಮ್ಮ ರಾಜ್ಯಕ್ಕೆ ಏನು ಬೇಕಿದೆ ಅಂತಕ್ಕಂಥದ್ದನ್ನು ಹೋದರೆ ಎಂಟು ಜನ ಹತ್ತು ಜನ ಮಂತ್ರಿಗಳನ್ನು ನಾನೇ ಖುದ್ದು ಭೇಟಿ ಮಾಡಿ ಕನ್ವಿನ್ಸ್ ಮಾಡಿ ಆ ಇಲಾಖೆಗಳಿಂದ ಏನು ತರಲಿಕ್ಕೆ ಸಾಧ್ಯವೋ ತಂದು ಕೆಲಸ ಮಾಡಿದ್ದೇವೆ. ನನಗಾದಂಥ ಅನುಭವ ಹೇಳ್ತಾ ಇದ್ದೇನೆ ಅಷ್ಟೇ. ನೀವು ಪ್ರತಿದಿನ ಸಂಘರ್ಷಗಳು ಮತ್ತೊಂದು ಇದೆಲ್ಲ ರಾಜಕೀಯ ಮಾಡೋದೊಂದು ಭಾಗ ಚುನಾವಣೆ ಟೈಮಲ್ಲಿ. ಚುನಾವಣೆ ನಂತರವಾದರೂ ಈ ಜನಗಳ ಒಂದು ಭಾವನೆಗಳನ್ನು ಅರ್ಥ ಮಾಡ್ಕೊಳ್ಳಿ, ಏನು ಮಾಡ್ತಾಯಿದ್ದೀರಿ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಇದನ್ನು ಇವತ್ತು ನಿಮ್ಮ ಮುಖಾಂತರ ರಾಜ್ಯಕ್ಕೆ ಒಂದು ಸಂದೇಶ ಕೊಡಬೇಕು ಅಂತ ಇಲ್ಲಿ ಬಂದು ಇವತ್ತು ನಿಮ್ಮ ಜೊತೆಲಿ ನಾನು ಕೆಲವು ಭಾವನೆ ವ್ಯಕ್ತಪಡಿಸಿದೆ.
ಭದ್ರಾವತಿ ವಿ ಎಸ್ ಎಲ್ಗೆ ಬಂಡವಾಳ ತೊಡಗಿಸೋದ್ರಲ್ಲಿ ಏನು ತೊಡಕಿದೆ ಸರ್ ಈಗ?
ಹಾಂ.